ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಇಪ್ಪತ್ತಾರು. ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿ ಎಸ್ ಶ್ರೀವತ್ಸರವರಿಂದು ವಾರ್ಡ್ ನಂಬರ್ ನಲವತ್ತೊಂಬತ್ತರ ವ್ಯಾಪ್ತಿಯ ವಾಣಿವಿಲಾಸ ರಸ್ತೆ ಕಿಂಗ್ಸ್ ಕಾಫಿ ಹತ್ತಿರ ಹಾಗೂ ವಿಷ್ಣುವರ್ಧನ್ ರಸ್ತೆಯ ಚರಂಡಿ ಮತ್ತು ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ಮಾಡಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ನಗರ ಪಾಲಿಕೆ ಮಾಜಿ ಸದಸ್ಯರಾದ ಸೌಮ್ಯ ಉಮೇಶ್, ವಾರ್ಡ್ ಅಧ್ಯಕ್ಷರಾದ ಗುರುದತ್ತ, ಪ್ರಧಾನ ಕಾರ್ಯದರ್ಶಿ ಶಂಕರ್ ಸಿಂಧು, ಬಿಜೆಪಿ ನಗರ ಉಪಾಧ್ಯಕ್ಷರಾದ ಜೋಗಿ ಮಂಜು, ಬಿಜೆಪಿ ನಗರ ಯುವ ಮೋರ್ಚಾದ ಅಧ್ಯಕ್ಷರಾದ ರಾಕೇಶ್ ಗೌಡ, ಕೆಆರ್ ಕ್ಷೇತ್ರದ ಅಧ್ಯಕ್ಷರಾದ ಗೋಪಾಲ್ ರಾಜೆ ಅರಸ್, ಬೂತ್ ಅಧ್ಯಕ್ಷರಾದ ನಾಗೇಂದ್ರ, ಬಿಜೆಪಿ ಮುಖಂಡ ಪ್ರದೀಪ್ ಕುಮಾರ್, ಗುತ್ತಿಗೆದಾರರಾದ ಗೋವಿಂದರಾಜರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಝೋನ್ ಒಂದರ ವ್ಯಾಪ್ತಿಯೊಳಗೆ ಒಂದಷ್ಟು ಚರಂಡಿಗಳು ಎಲ್ಲಿ ಇಲ್ವೋ ಪ್ರಯಾರಿಟಿ ಮೇಲೆ ಮೋರಿಗಳನ್ನ ಮಾಡುವಂಥದ್ದಕ್ಕೆ ಕಾಮಗಾರಿಗೆ ಚಾಲನೆಯನ್ನ ಕೊಟ್ಟಿದ್ದೀವಿ. ಈ ಭಾಗದಲ್ಲಿ ಆ ನರಸರಾಜ ರಸ್ತೆ ಅಭಿವೃದ್ಧಿ ಆಗಿತ್ತು. ಅವಾಗಲೇ ಇದಕ್ಕೆ ಮೋರಿ ಇಲ್ಲ, ಮಳೆ ನೀರು ಬಂತು ಅಂದ್ರೆ ಮನೆ ಮುಂದೆ ಎಲ್ಲ ಬರುತ್ತೆ ಅನ್ನುವಂಥದ್ದು ಸಾರ್ವಜನಿಕರಿಂದ ದೂರು ಬಂದಿತ್ತು. ಅನುದಾನ ಯಾವಾಗ ಯಾವಾಗೆಲ್ಲ ಬರ್ತಾ ಇದೆ ಆಯಾ ಸಂದರ್ಭದಲ್ಲಿ ಆಯಾ ವಾರ್ಡ್ಗಳಿಗೆ ಒಂದಷ್ಟು ಬಹಳ ಅವಶ್ಯಕತೆ ಇರುವಂಥ ಕಾಮಗಾರಿಗಳನ್ನ ತೆಗೆದುಕೊಂಡಿದೆ. ಈಗ ನಲವತ್ತೊಂಬತ್ತನೇ ವಾರ್ಡಲ್ಲಿ ವಿಷ್ಣುವರ್ಧನ ರಸ್ತೆ ಮತ್ತೆ ಕೆಳಗಡೆ ಸೇರಿದಂಗೆ ಚರಂಡಿ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ದೀವಿ. ಇದಾದ್ಮೇಲೆ ಐವತ್ತೆರಡನೇ ವಾರ್ಡ್ ಇಟ್ಟಿಗೆಗೂಡು ಭಾಗದಲ್ಲಿ ಎರಡು ಕಾಮಗಾರಿ, ಅದಾದ್ಮೇಲೆ ನಮ್ದು ಐವತ್ತನೇ ವಾರ್ಡಿಗೆ ಸಂಬಂಧಪಟ್ಟಂಗೆ ಕಾಶಿಪತಿ ಅಗ್ರಹಾರ. ಸೊ ಎಲ್ಲ ಸೇರಿ ಇವತ್ತು ಒಂದು ಅರವತ್ತು ಲಕ್ಷದಷ್ಟು ಕಾಮಗಾರಿಗಳಿಗೆ ಗುದ್ಲಿ ಪೂಜೆಯನ್ನ ನಮ್ಮ ಮಾಜಿ ನಗರ ಪಾಲಿಕಾ ಸದಸ್ಯರು, ಈ ಭಾಗದ ಬಿಜೆಪಿ ಕಾರ್ಪೊರೇಟರ್ಗಳಾಗಿದ್ದರು, ನಮ್ಮ ಪಕ್ಷದ ನಾಯಕರು ಮತ್ತು ಅಧಿಕಾರಿಗಳ ಜೊತೆ ಗುದ್ಲಿ ಪೂಜೆ ಮಾಡಿದ್ದೀನಿ.
ಅನುದಾನನೇ ಇಲ್ಲ ಅಂತ ಸರ್ಕಾರದಲ್ಲಿ ಈಗ ಅನುದಾನ ಬಿಡುಗಡೆ ಮಾಡಿಸಿ ಕಾಮಗಾರಿ ಮಾಡಿಸ್ತಾ ಇದ್ದಾರೆ, ಹೇಗೆ?
ಏನಂದ್ರೆ ಈ ಫಿಫ್ಟೀನ್ತ್ ಫೈನಾನ್ಸ್ ದಲ್ಲಿ ಒಂದಷ್ಟು ದುಡ್ಡುಗಳು ಬಂದಿದೆ, ಅದರಲ್ಲೊಂದಷ್ಟು ಕಾಮಗಾರಿಗಳನ್ನ ತೆಗೆದುಕೊಂಡಿದೆ. ಹಾಗೆ ಕಾರ್ಪೊರೇಷನ್ ಅಲ್ಲಿ ಏನು ಅವ್ರದ್ದು ರೆಗ್ಯುಲರ್ ಗ್ರಾಂಟ್ ಇರುತ್ತೆ, ಅದರಲ್ಲಿ ಅನಿವಾರ್ಯವಾಗಿ ಕೊಡಲೇಬೇಕು. ಹಾಗಾಗಿ ನಗರ ಪಾಲಿಕೆ ಮತ್ತೆ ಫಿಫ್ಟೀನ್ತ್ ಫೈನಾನ್ಸ್ ಅಲ್ಲಿ ತೆಗೆದುಕೊಂಡಿದೆ. ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಒಂದು ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಮೂರು ಕೋಟಿ ಕೊಟ್ಟಿದ್ದಾರೆ. ಇವಾಗ ಅದರದ್ದು ಮೊನ್ನೆ ಗುದ್ಲಿ ಪೂಜೆ ಆಗಿದೆ. ಈಗ ಬರ್ತಾ ಇದ್ದಂಗೆ ಬರ್ತಾ ಇದ್ದಂಗೆ ಒಂದು ಸಣ್ಣ ಸಣ್ಣ ಕೆಲಸಗಳಿಗೂ ನಾವು ಗುದ್ಲಿ ಪೂಜೆ ಮಾಡಿ ಜನಗಳಿಗೆ ಮಾಡುವಂಥ ಕೆಲಸ ಬಗ್ಗೆ ಅರಿವು ಮೂಡಿಸುವಂಥ ಕೆಲಸಕ್ಕೂ ಬರ್ತಾ ಇದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.